ಬಂಧುಗಳೇ ನಮ್ಮ ಅಭ್ಯರ್ಥಿ ಬಗ್ಗೆ ನಾನು ಹೆಚ್ಚಾಗಿ ಮುಳಬಾಗಲ್ ತಾಲೂಕಿನಾದರೂ ಕೂಡ ಕೋಲಾರನಲ್ಲಿ ವಕೀಲ ವೃತ್ತಿ ಮಾಡ್ತಾ ಇದ್ದ ಕಾರಣದಿಂದ ನಮ್ಮ ಅಭ್ಯರ್ಥಿ ಅವರ ತಂದೆ ತಾಯಿಯನ್ನು ಬಹಳ ಹತ್ತಿರದಿಂದ ನಾನು ಬಲ್ಲವನಾಗಿದ್ದೀನಿ ಇವತ್ತು ನಾನು ಕೋಲಾರ ಹಾಲು ಒಕ್ಕೂಟದ ನಿರ್ದೇಶನಾಗಿದ್ದೀನಿ ಇವತ್ತು ಒಂದು ವಿಚಾರ ಯಾರಿಗೂ ಗೊತ್ತಿರಲ್ಲ ಕೋಲಾರದಲ್ಲಿ ಬೆಳಗಾನಹಳ್ಳಿಯಲ್ಲಿ ಕೋಲಾರ ಹಾಲು ಒಕ್ಕೂಟ ಸ್ಥಾಪನೆ ಆಗಬೇಕಾದ್ರೆ ಕಾರಣರಾದವರಲ್ಲಿ ದಿವಂಗತ ಮುನಿಯಪ್ಪ ಮುನಿ ಅವರು ಪ್ರಮುಖವಾದಂಥ ಕಾರಣ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ ಬಿಜೆಪಿಯ ಜಿಲ್ಲಾಧ್ಯಕ್ಷರಾದಂಥ ಶ್ರೀ ವೇಣುಗೋಪಾಲ್ ಅವರು ಆಗಮಿಸಿದರೆ ಅವರಿಗೆ ಸುಸ್ವಾಗತವನ್ನು ಬಯಸ್ತಾ ಇದ್ರು ಇವತ್ತೇನಾದರೂ ಕೋಲಾರ ಹಾಲು ಒಕ್ಕೂಟ ಬೆಳಗನಹಳ್ಳಿಯಲ್ಲಿ ಇದೆ ಅಂತಂದರೆ ಅದಕ್ಕೆ ಕಾರಣ ಶ್ರೀ ಅವರು ದಿವಂಗತ ಅವರು ತಮ್ಮ ಸ್ವಾರ್ಥದಿಂದ ನಮ್ಮ ಏರಿಯಾನಲ್ಲೇ ಆಗಬೇಕು ಅಂತೇಳಿ ಅಲ್ಲಿ ಕೋಲಾರ ಹಾಲು ಒಕ್ಕೂಟವನ್ನು ಪ್ರಾರಂಭಿಸಿದರು ಆ ಒಂದು ಸಂದರ್ಭದಲ್ಲಿ ಅವರು ಕೆ ಎಮ್ ಎಫ್ ಎಮ್ ಡಿ ಆಗಿದ್ರು ಸಾವಿರಾರು ಜನಕ್ಕೆ ಒಂದೇ ಒಂದು ರೂಪಾಯಿ ಕೂಡ ತಗೊಳ್ಳದೆ ಕೆಲಸ ಕೊಟ್ಟಿರುವಂಥ ಒಂದು ಕೀರ್ತಿ ನಮ್ಮ ಮುನಿಸ್ವಾಮಿ ಅವ್ರಿಗಿದೆ ಹಾಗೆಯೇ ಕೋಲಾರ ಜಿಲ್ಲೆಯಲ್ಲಿ ಅವರು ಕೊಡ್ತಾ ಇದ್ದ ಕ್ರೀಡೆಗೆ ಪ್ರೋತ್ಸಾಹ ಯಾವುದೇ ಒಂದು ಕ್ರೀಡೆ ಆಗಲಿ ಅವರ ಪ್ರೋತ್ಸಾಹ ಸದಾ ಇದ್ದೇ ಇತ್ತು ಮೈಸೂರು ಲ್ಯಾಂಸ್ನ ಎಂ ಡಿ ಆಗಿದ್ದಾಗ ಅನೇಕ ಬ್ಯಾಸ್ಕೆಟ್ಬಾಲ್ ಟೂರ್ನಮೆಂಟ್ಗಳನ್ನ ನಡೆಸಿದಂಥ ಕೀರ್ತಿ ಅವ್ರ ತಂದೆಯವ್ರಿಗಿದೆ ಹಾಗೇನೆ ಅವ್ರ ತಾಯಿಯವ್ರ ಬಗ್ಗೆನೂ ಮಂಗಮ್ಮನ ಸ್ವಾಮಿ ಅವ್ರ ಬಗ್ಗೆನೂ ತಮಗೆಲ್ಲರಿಗೂ ತಿಳಿದಂತ ವಿಚಾರ ಅಭ್ಯರ್ಥಿ ಬಹಳ ಒಳ್ಳೆ ಅಭ್ಯರ್ಥಿ ಇಂಥ ಅಭ್ಯರ್ಥಿ ನಿಜಕ್ಕೂ ಕೂಡ ನಮ್ಗೆ ಸಿಕ್ಕಿರೋದು ನಮ್ಮ ಎರಡೂ ಪಕ್ಷದ ಒಂದು ಸುದೈವ ಅಂತ ಹೇಳ್ಬೇಕಾಗ್ತದೆ ಬಂಧುಗಳೇ ಬಹಳ ಜನ ಮನ್ನೆ ತಾನೆ ನಮ್ಮ ಮುಳುಬಾಗ್ಲಲ್ಲಿ ಹೇಳ್ತಾ ಇದ್ರು ಕಾಂಗ್ರೆಸ್ ಸ್ವಾಮಿ ಎಲ್ಲಿದೆ ನಿಮ್ ಕಾಂಗ್ರೆಸ್ ಯಾವುದೋ ಅಡೆ ಪುಡೆ ಅಂತ ಹೇಳ್ಬಿಟ್ಟು ಕರ್ನಾಟಕದಲ್ಲಿ ಬಂದ್ಬಿಟ್ರಿ ನಮ್ಮಿಬ್ಬರು ಜಗಳದಲ್ಲಿ ಈಗ ಬನ್ನಿ ನೋಡೋಣ ನಿಮ್ ತಾಕತ್ತಿದ್ರೆ ಬನ್ನಿ ನೋಡೋಣ ನೀವು ಬರೀ ಐವತ್ತು ದಾಟಿ ಸಾಕೀಗ ಏನು ಬಿಜೆಪಿ ಜೆಡಿಎಸ್ ಸಂಬಂಧ ಈಗ ಪ್ರಾರಂಭ ಆಗಿದೆ ಇನ್ನು ಮುಂದೆ ಬನ್ನಿ ನೋಡೋಣ ಎಲ್ಲ ಚುನಾವಣೆಗಳಲ್ಲಿ ನಿಮ್ಗಿನ್ನ ಸೋಲೆ ಗಟ್ಟಿ ಸ್ವಾಮಿ ನೀವು ನೀವೇ ಹೊಡೆದಾಡ್ಕೊಡ್ತೀರಿ ನಮ್ ಜೊತೆ ಹೊಡೆದಾಡಕ್ಕೆ ಸಮಯ ಇಲ್ಲಿದೆ ಮುನಿಯಪ್ಪ ಅವರು ಪಾಪ ಶಾ ಅವರು ಒಬ್ಬ ಸಚಿವರು ಆ ಸಚಿವರು ನೋಡಿದ್ರೆ ನಿಮಗೆ ಆಗಲ್ಲ ಇನ್ ಯಾವ ರೀತಿ ನೀವು ಪಕ್ಷ ಒನ್ನಡೆಸ್ತೀರಿ ಇನ್ನೊಬ್ಬ ಮಹಾಶೈರಿ ಹೇಳ್ತಾರೆ ನಾಮಗಳು ಇನ್ನೊಂದು ಅಂತ ನಿಮ್ಗೆ ಶೋಭೆ ತರ್ತಕ್ಕಂಥದ್ದೆಲ್ಲ ಈ ಮಾತುಗಳೆಲ್ಲ ಒಬ್ಬ ಶಾಸಕರಾಗಿದ್ದೀರಿ ಮಾತಾಡೋದನ್ನ ನಾಲ್ಕು ಮೇಲೆ ಹಿಡಿತಾ ಇದ್ದು ಮಾತಾಡಿ ಇವತ್ತು ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದಂತ ದೇವೇಗೌಡರು ಒಂಬತ್ತು ತಿಂಗಳ ಕಾಲ ಈ ರಾಷ್ಟ್ರವನ್ನ ರಾಜ್ಯಭಾರ ಮಾಡಿದ್ರು ಕಿಂಚಿತ್ ಇಷ್ಟೇ ಇಷ್ಟು ಅವ್ರು ಏನಾದ್ರು ಅವ್ಯವಹಾರ ವಂಚನೆ ಲಂಚ ಮಾಡಿದರೆ ತೋರಿಸಿ ಇವತ್ತು ಆದ್ರೆ ನಿಮ್ಮವರು ಬಫೋರ್ಸ್ ಹಗರಣ ನ್ಯಾಷನಲ್ ಹೆರಾಲ್ಡ್ ನ್ಯಾಷನಲ್ ಹೆರಾಲ್ಡ್ ಹಗರಣ ಎಷ್ಟುಗಳು ಸ್ವಾಮಿ ನಿಮ್ದು ತಿಂದು ತೇಗಿದ್ರಿ ಅದಕ್ಕೆ ನರೇಂದ್ರ ನರೇಂದ್ರ ಮೋದಿ ಅಂತ ಒಬ್ಬ ಅತ್ಯುತ್ತಮ ನಾಯಕರು ಬಂದು ನಿಮ್ ದಾರಿ ಏನು ಅಂತ ತೋರಿಸಿದ್ದಾರೆ ಈಗಾಗಲೇ ಎಲ್ಲ ಜೈಲ್ ಪಾಲ್ ಆಗ್ತಾ ಇದ್ದೀರಿ ಒಬ್ಬೊಬ್ ರಾಜ ಅಂತೆ ಕನಿಮೋಳಿ ಅಂತೆ ಕ್ರೇಜ್ರಿವಾಲ್ ಅಂತೆ ನಿಮ್ಮೊಬ್ಬ ನಿಮ್ಮೊಬ್ಬ ನಿಮ್ಮ ಬಂಡವಾಳ ಎಲ್ಲ ದಿನ ಆಚೆ ಬರ್ತಾ ಇದೆ ನೀವೇನಾದ್ರೂ ಮಾಡದೆ ಇದ್ರೆ ಅವ್ಯವಹಾರ ಮಾಡದೇ ಇದ್ರೆ ನಿಮ್ಗೆ ಯಾಕೆ ಸ್ವಾಮಿ ಕೋರ್ಟ್ ಜಾಮೀನು ಕೊಡ್ತಾ ಇರ್ಲಿಲ್ಲ ಜಾಮೀನು ಕೊಟ್ಟಿದ್ಯಾ ಇವತ್ತು ನಿಮ್ಗೆ ಅಲ್ಲಿಗೆ ಕೋರ್ಟ್ ಕೂಡ ನರೇಂದ್ರ ಮೋದಿ ಮಾತು ಕೇಳ್ತಾರ ಇದೆಲ್ಲ ಬಿಡಿ ಈ ನಾಟಕಗಳು ನಡೆಯಲ್ಲ ಇವತ್ತು ಒಂಬತ್ತು ತಿಂಗಳ ಕಾಲ ಒಳ್ಳೆ ಅಧಿಕಾರ ನಮ್ಮ ದೇವೇಗೌಡ್ರು ಕೊಟ್ಟಿದ್ರಿಂದಾನೆ ನಮ್ಮ ನರೇಂದ್ರ ಮೋದಿ ಅವರು ಕಾರವರೆಗೂ ನಮ್ಮ ಇವರನ್ನ ದೇವೇಗೌಡರನ್ನ ಕರ್ಕೊಂಡು ಬಂದು ಬಿಡ್ತಾರೆ ಅಂತಂದ್ರೆ ಯೋಚನೆ ಮಾಡಿ ನರೇಂದ್ರ ಮೋದಿಯಲ್ಲಿರ್ತಕ್ಕಂಥ ಒಳ್ಳೆತನ ಅವರ ಸಿಂಪ್ಲಿಸಿಟಿ ಅವರಲ್ಲಿರ್ತಕ್ಕಂಥ ಗೌರವ ಕಿರಿಯರಿಗೆ ಕೊಡ್ತಾ ಇರ್ತಕ್ಕಂಥ ಗೌರವ ಇದನ್ನ ನೋಡಿ ಸಿದ್ದರಾಮಯ್ಯನವರು ಕಲ್ತ್ಕೋಬೇಕಾಗ್ತದೆ ನಿಮ್ಮನ್ನು ಬೆಳೆಸಿದವ್ರನ್ನೇ ಹೇಗಂದ್ರೆ ಮಾತಾಡ್ತೀರಿ ನಿಮ್ಮ ಆಲ್ಗೆನೆ ತೋರಿಸ್ತದೆ ನೀವು ಯಾವ ರೀತಿ ಅಂತ ನರೇಂದ್ರ ಮೋದಿ ಅವ್ರು ನೋಡಿ ಆ ನರೇಂದ್ರ ಮೋದಿಯಲ್ಲಿರ್ತಕ್ಕಂಥ ಗುಣಗಳನ್ನು ನೋಡಿನೇ ನಮ್ಮ ದೇವೇಗೌಡರು ಇವತ್ತು ಬಿಜೆಪಿ ಮತ್ತು ಜಾತ್ಯಾತೀತ ದಳದ ಹೊಂದಾಣಿಕೆ ಮಾಡಿಕೊಂಡಿರೋದು ಅಂತವರ ನಾಯಕತ್ವ ಇವತ್ತು ಬೇಕಾಗಿದೆ ನರೇಂದ್ರ ಮೋದಿ ಅವರು ಹತ್ತು ವರ್ಷಗಳಿಂದ ಪ್ರಧಾನಿ ಆದ ನಂತರ ಎಲ್ಲೂ ಕೂಡ ಭಯೋತ್ಪಾದನೆ ಕಡಿಮೆ ಆಗಿದೆ ಎಲ್ಲ ಕಡೆ ಸಾಮರಸ್ಯದಿಂದ ಬದುಕನ್ನು ಮಾಡ್ತಾ ಇದ್ದಾರೆ ಇದನ್ನು ನಾವು ಗಮನಿಸಬೇಕಾಗ್ತದೆ ಇವತ್ತು ತಮ್ಮಲ್ಲಿ ನಾನು ಕಳಕಳಿಯಿಂದ ಪ್ರಾರ್ಥನೆ ಮಾಡೋದೇನು ಅಂದರೆ ಇದೇ ಸಂದರ್ಭದಲ್ಲಿ ನಾನು ನಮ್ಮ ಮುನ್ಸಾಮಣ್ಣವ್ರಿಗೂ ಅಭಿನಂದನೆ ಮಾಡಬೇಕಾಗ್ತದೆ ಯಾಕಂದರೆ ಒಬ್ಬ ಸಿಟ್ಟಿಂಗ್ ಎಂ ಪಿ ಆಗಿಯೂ ಕೂಡ ಅವ್ರಿಗೆ ಟಿಕೆಟ್ ಕೊಡಲಿಲ್ಲ ಅಂದಾಗ ಒಂದೇ ಒಂದು ವರ್ಡು ಕೂಡ ಅವರು ಬೇರೆ ಮಾತು ಮಾತಾಡಲಿಲ್ಲ ಎಲ್ಲರೂ ಕೂಡ ಮಾತಾಡಿದ್ರು ನಮ್ಗೆ ಟಿಕೆಟ್ ಕೊಡಲಿಲ್ಲ ಹಾಗೆ ಹೀಗೆ ಮನೇಲಿರ್ತೀವಿ ಮನೇಲಿತ್ತು ದೊಡ್ಡೋರು ಹೋಗಿ ಕರ್ಕೊಂಬರೋವ್ರಿಗೂ ಮನೇಲಿ ಮನೇಲಿದ್ದರು ಮುನ್ಸಾಮುಣ್ಣವ್ರು ದೊಡ್ಡತನ ಅದು ನಾವೆಲ್ಲರೂ ಕೂಡ ತಲುಪದೆ ಈ ಒಂದು ಸಂದರ್ಭದಲ್ಲಿ ತಮ್ಮಲ್ಲೆಲ್ಲ ನಾನು ನಮ್ಮ ಎಮ್ ಎಲ್ ಎ ಜೊತೆಗೆ ಒಬ್ಬ ಎಂ ಪಿನೂ ಇದ್ರೆ ನಮ್ಮ ಕೆಲಸ ಕಾರ್ಯಗಳು ಬಹಳ ಆಗ್ತದೆ ಆ ಒಂದು ನಿಟ್ಟಿನಲ್ಲಿ ಎಲ್ಲರೂ ಕೂಡ ನಾನೇ ಅಭ್ಯರ್ಥಿ ಅಂತ ತಿಳ್ಕೊಂಡು ಅವ್ರನ್ನ ಗೆಲ್ಲಿಸೋದಕ್ಕೆ ತಾವೆಲ್ಲ ಕೂಡ ಪ್ರಯತ್ನ ಪಡ್ಬೇಕು ಅಂತ